ಎಲ್ಲರಿಗೂ ನಮಸ್ಕಾರ, ನಾನು ಗಾಯತ್ರಿ ಮಾತಾಡತ್ತೀನಿ. ನಿಮಗೆಲ್ಲ ಗೊತ್ತೈತಿ, ನಾನು ಖ್ವಾಜಾ ಬಂದ ನವಾಜ್ ಶಿರಹಟ್ಟಿ ಮದ್ವೆ ಆಗಿದ್ದ. ನಾವು ಮದುವೆ ಆಗಿ ಮೂರು ತಿಂಗಳ ಆರಾಮ ಇದ್ವಿ. ಮೂರು ತಿಂಗಳ ನಂತರ ನಮ್ಮವ್ವ ಯಾರ್ದೋ ಮಾತು ಕೇಳಿ ಏನೇನ್ ಮಾಡ್ಯಾಳ ಅಂತ ನಿಮ್ಗೆಲ್ಲ ಗೊತ್ತಿದ್ದಿದ್ದ ಐತಿ. ಈಗ ಮದ್ವೆಗೆ ಆರು ತಿಂಗಳಾದ್ರೂ ಏನೋ ಯಾರೋ ಕ- ಸಂಘಟನೆದವ್ರು ಕರ್ಕೊಂಬಂದ ನಮ್ಮ ಮಾವನ ಮನಿ ಮುಂದೆ ಹರಾಜ್ಮೆಂಟ್ ಮಾಡಾಕತ್ತಾಳ ನಮ್ಮವ್ವ ಯಾರನ್ನೋ ಕರ್ಕೊಂಬಂದ. ನಾವು ಮಾತ್ರ ಕಾನೂನುಬದ್ಧವಾಗಿನ ಮದುವೆ ಆಗೇವಿ. ಯಾರೋ ಒಬ್ರು ಇವ್ರು ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟ ಫೇಕ್ ಮದುವೆ ಆಗ್ಯಾರ ಅಂತ ಏನೇನೋ ಸುದ್ದಿ ಹಬ್ಸ್ಯಾರ. ಅದೆಲ್ಲ ಸುಳ್ಳು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ನಾವು ಮಾತ್ರ ಕಾನೂನುಬದ್ಧವಾಗಿನ ಮದುವೆ ಆಗೇವಿ. ಆಮೇಲೆ ಮತ್ತೆ ನಮ್ಮ ಅತ್ತಿ ಮಾವ ನನ್ನ ಸೊಸಿ ಅಂತ ಒಪ್ಕೊಂಡ್ ಆರ್ ತಿಂಗಳಾಗೈತಿ. ಅವ್ರು ನಂಗೆ ಎಷ್ಟು ಚಲೋ ನೋಡ್ಕೊಳಕತ್ತಾರ. ಆದ್ರೆ ನಮ್ಮ ಅವ್ವ ನಮ್ಮಪ್ಪ ನನ್ ಗಂಡನ ಅಳ್ಯ ಅಂತ ಒಪ್ಕೊಂಡಿಲ್ಲ. ಅವ್ರು ಒಪ್ಕೊಂಡ್ರ ಅವ್ರ ನಮ್ಮ ಮನಿಗ್ ಬಂದ್ರ ಯಾವಾಗ್ಲೂ ಬಾಗ್ಲ ತೆಗ್ದಿದ್ದ ಇರ್ತೈತಿ. ಆದ್ರ ಅವ್ರ ಯಾರ್ಯಾರೋ ಸಂಘಟನೆದವ್ರ ಏನೇನೋ ಕರ್ಕೊಂಬಂದ್ ಹರಾಜ್ಮೆಂಟ್ ಮಾಡಾಕತ್ತಾರ. ಹಿಂಗ ಇದೇನಾರ ಕಂಟಿನ್ಯೂ ಆದ್ರ ನಮ್ಮ ಅತ್ತಿ ಮಾವನ ಮನಿ ಮುಂದೆ ಯಾರ್ಯಾರು ಬಂದ್ ಹರಾಜ್ಮೆಂಟ್ ಮಾಡತ್ತಾರಲ್ಲ ಅವ್ರ ಮೇಲೆ ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಆಮೇಲೆ ಇನ್ನೊಂದ್, ಯಾರೋ ಒಬ್ರು ಇವ್ರ ಮದ್ವಿನ ಆಗಿಲ್ಲ, ಇದು ಫೇಕ್, ಹಂಗ ಹಿಂಗ ಯಾರ್ಯಾರು ಏನೋ ಅನ್ನತ್ತಿರಲ್ಲ, ಅವ್ರಿಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ನಾವು ಮಾತ್ರ ಮದುವೆ ಆಗೇವಿ. ಸಾಯಿ ಮಠ ನಾನು ನನ್ನ ಗಂಡನ ಜೊತೆನ ಜೀವನ ಮಾಡ್ತೀನಿ. ನೀವೇನಾರ ಅನ್ಕೋರಿ, ಏನಾರ ಮಾಡ್ರಿ, ನಾ ಮಾತ್ರ ಸಾಯಿ ಮಠ ನನ್ ಗಂಡನ ಬೇಕು, ನನ್ ಗಂಡನ ಜೊತೆನೇ ಇರ್ತೀನಿ ನಾನು. ಧನ್ಯವಾದಗಳು.